Sir ಇದು ಬಂದು ಪುಲೋವರ್ಸು, ಚಳಿಗೆ best, with cap ಬರುತ್ತೆ.
ಇದು ಹ್ಞೂ ಹ್ಞೂ okay okay Okay
M L X L double X L ವರೆಗೂ ಸಿಗುತ್ತೆ.
ಓಕೆ
ಆಮೇಲೆ ಇದರಲ್ಲಿ ನಿಮಗೆ ಪ್ರಿಂಟೆಡ್ ಬೇಕಂದ್ರೂ ಪ್ರಿಂಟೆಡ್ ಬರುತ್ತೆ.
ಓಕೆ
ಈ ಥರ ಬ್ಯಾಕ್ ಪ್ರಿಂಟ್ ಬರುತ್ತೆ. M L X L double X L ವರೆಗೂ ಅವೈಲಬಲ್ ಇದೆ.
ಹಾಂ
ಆಮೇಲೆ ಅಕಸ್ಮಾತ್ ಯಾರು ದೊಡ್ಡ ಸೈಜ್ ಬೇಕಂದ್ರೂ four X L five X L ವರೆಗೂ ಇದೆ ಸರ್ ನಮ್ಮ ಹತ್ರ.
ಸರ್ ಪ್ರೈಸ್ ಇದು?
ಪ್ರೈಸ್ ಇದು ಬಂದು six hundred sir.
Okay sir, ನೀವು ಹೇಳ್ತಾ ಇರೋದು ನಂಗೆಲ್ಲ ಫಿಕ್ಸೆಡ್ ರೇಟ್ ಹೇಳ್ಬಿಟ್ಟಿದ್ದೀರಾ. I mean final price, final price ಜಾಸ್ತಿ ಹೇಳಿ.
Yes sir. ಹಾಂ, ಕ್ವಾಲಿಟಿನೂ ಚೆನ್ನಾಗಿರೋದೇ ಕೊಡ್ತೀನಿ, ಎಲ್ಲ ಬ್ರ್ಯಾಂಡ್ ಸಿಗುತ್ತೆ ನಿಮಗೆ.
ಹಾಂ ಹಾಂ ಲೈಟ್ ಕಲರ್ ಶರ್ಟ್ಸ್ ಹಾಕೊಂಡು ಹೋಗ್ಬೇಕಾದ್ರೆ ಇದನ್ನ ಹಾಕೊಂಡು ಹೋಗ್ಬೋದು.
ಹಾಂ ಹೌದು ಸರ್.
ಆ ಶರ್ಟ್ಸ್ ಗಲೀಜಾಗಲ್ಲ, ಅಷ್ಟು ಚೆನ್ನಾಗಿದೆ ಇದು ಬಟ್ಟೆಗಳು.
ಏನು ಗಲೀಜು? ಹೌದು,
ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಇದು, ತುಂಬ ಚೆನ್ನಾಗಿದೆ. ದಯವಿಟ್ಟು ಯಾವುದೇ ಈ ಸ್ಟೋರಿಗೆ ಬಂದರೆ ಹಾಕೊಂಡು ನೋಡಿ, ನಿಮ್ಗೆ ಕಂಫರ್ಟಬಲ್ ಆಯ್ತು ಆಗಿ ಇದ್ರೆ ಮಾತ್ರ ತಗೊಳ್ಳೋ ತಗೊಳ್ಳಿ ಸರ್.
ತಗೊಳ್ಳಿ. ಸ್ಯಾಟಿಸ್ಫ್ಯಾಕ್ಷನ್ ಆದರೆ ತಗೋಬೇಕು ಸರ್. ಎಸ್ ಸರ್.
ಇದು ಹ್ಞೂ
ಸರ್ ಇದು ಬಂದು ವಿಂಡ್ ಶೀಟರು, ಮಳೆಗೆ ಚಳಿಗೆ the best.
ಹ್ಞೂ
ಎಲ್ಲರ ಔಟಿಂಗ್ ಹೋದಾಗ ತುಂಬ ಯೂಸ್ ಆಗುತ್ತೆ.
ಓ ಸಕ್ಕತ್ತಾಗಿದೆ ಸರ್ ಕಲರ್ ಇದು ತುಂಬ.
ಆಮೇಲೆ ಇದರಲ್ಲಿ ಅಷ್ಟೇ ಕಲರ್ಸ್ ಚಾರ್ಟ್ಸ್ ಸಿಗುತ್ತೆ, ಸೈಜಸ್ಸು ಇದೆ. ಎಮ್ ಎಲ್ ಎಕ್ಸ್ ಎಲ್ ಇಂದ ಹಿಡಿದು ಡಬಲ್ ಎಕ್ಸ್ ಎಲ್ ಸಿಗುತ್ತೆ ನಿಮಗೆ.
ಹ್ಞೂ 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 ಹ್ಞೂ
ವಿತ್ ಬ್ಯಾಕ್ ಕ್ಯಾಪ್ ಬರುತ್ತೆ ಇದಕ್ಕೆ.
ಹ್ಞೂ ಹ್ಞೂ ಇದು ಅಷ್ಟೇ ಯಾವಾಗಲೂ ಸಿಗುತ್ತೆ ನಿಮ್ಮ ಶಾಪಲ್ಲಿ?
ಎಸ್ ಸರ್, ಎನಿ ಟೈಮ್ ಸಿಗುತ್ತೆ ಇದು.
Okay sir.
ಅನ್ ಸೀಸನ್ ಟೈಮಲ್ಲೂ ಸಿಗುತ್ತೆ, ಸೀಸನ್ ಟೈಮಲ್ಲೂ ಸಿಗುತ್ತೆ
ಓಕೆ.
ಸರ್. ಇದು ಬಂದು ಕಾಟನ್ ಪ್ಯಾಂಟ್ಸು, ಫೈವ್ ಕಲರ್ಸ್ ಸಿಗುತ್ತೆ. ಎಮ್ ಟು ಹಿಡಿದು ಡಬಲ್ ಎಕ್ಸ್ ಎಲ್ ವರೆಗೂ ಇದೆ. M L X L double X L colour charts ಸಿಗುತ್ತೆ.
ಹ್ಞೂ
ಕ್ವಾಲಿಟಿನೂ the best.
ಹ್ಞೂ
ನಿಮಗೆ ಕಲರ್ ಶ್ರಿಂಕೇಜ್ ಆಗೋದು ಏನು ಪ್ರಾಬ್ಲಮ್ ಆಗಲ್ಲ.
ಹ್ಞೂ ಸೊ ಇದ್ರಲ್ಲೂ ಎಲ್ಲ ಸೈಜ್ ಸಿಗುತ್ತಲ್ಲ?
ಎಸ್ ಸರ್, ಇದರಲ್ಲೆಲ್ಲ ಸೈಜ್ ಸಿಗುತ್ತೆ ನಿಮಗೆ. ಎಮ್ ಇಂದ ಹಿಡಿದು ಡಬಲ್ ಎಕ್ಸ್ ಎಲ್ ವರೆಗೂ ಇದೆ.
ಓಕೆ, ಇದು ಮನೆ ವಾಶ ಆಗುತ್ತೆ,
ಆಮೇಲೆ ದೊಡ್ಡ ಸೈಜ್ ಬೇಕಂದ್ರೆ three X L to five X L ವರೆಗೂ ಇದೆ ಸರ್.
ಇದು ಮನೆ ವಾಶ್. ಓಕೆ, ಇದು ಅಷ್ಟೇ ಯಾವಾಗಲೂ ಸಿಗುವಂಥ ಐಟಮ್.
ಎಸ್ ಸರ್.
ಓಕೆ.
ನಮ್ಮ ಹತ್ರ ಫಾರ್ಮಲ್ ಪ್ಯಾಂಟ್ ಸಿಗುತ್ತೆ.
ಹಾಂ
ಸೈಜ್ ಬಂದು ಟ್ವೆಂಟಿ ಏಯ್ಟ್ ಇಂದ ಹಿಡಿದು ಥರ್ಟಿ ಏಯ್ಟ್ ವರೆಗೂ ಸಿಗುತ್ತೆ.
ಹ್ಞೂ
ಕಲರ್ಸ್ ಚಾಟ್ಸು ಇದೆ. ಎಲ್ಲ ಪ್ರೀಮಿಯಂ ಕ್ವಾಲಿಟಿ.
ಹ್ಞೂ
ಕ್ವಾಲಿಟಿ ನಿಮ್ಗೆ ಏನು ತೊಂದರೆ ಆಗಲ್ಲ, ಆರಾಮಾಗಿ ವಾಶ್ ಮಾಡಿ.
ಓಕೆ ಓಕೆ ಸರ್, ಇದೆಲ್ಲ ಬಂದ್ಬಿಟ್ಟು ಕಾಟನ್ ಪ್ಯಾಂಟಾ?
ಇದೆಲ್ಲ ಸರ್ ಬಂದು cotton pant, pure cotton with light lycra.
ಹಾಂ okay. Light Lycra ಇದೆ, ಅಂದರೆ ಕಾಟನ್ ಮಿಕ್ಸ್ ಇದೆ.
ಹಾಂ, ಅಂದರೆ ಒಂಚೂರು ಸ್ಟ್ರೆಚ್ ಇರುತ್ತೆ.
ಹಾಂ okay okay.
Office wear, party wear, function use ಎಲ್ಲ ಮಾಡ್ಬೋದು ನೀವು.
ಹಾಂ ಹಾಂ ಯಾರೇ ನೀವು ಪ್ಯಾಂಟ್ ತೊಗೋಬೇಕಾದ್ರು ದಯವಿಟ್ಟು ಇದು ಹಾಕೊಂಡು ನೋಡಿ ತೊಗೊಂಡೋಗಿ ಅಂತ ಹೇಳ್ತಾ ಇದ್ದೀರಾ ನೀವು.
ಎಸ್ ಸರ್, ಎಸ್ ಸರ್, ಹೌದು ಸರ್.
ಏನಕ್ಕೆ ಫಿಟ್ಟಿಂಗ್ ನೋಡಿ.
ಫಿಟ್ಟಿಂಗ್ ನೋಡಬೇಕಾಗತ್ತೆ ಮೈನು, ಕ್ವಾಲಿಟಿ ನೋಡ್ತಾರೆ, ಚೆನ್ನಾಗಿರುತ್ತೆ ಕ್ವಾಲಿಟಿ, ಕಂಫರ್ಟೇಬಲ್ ಇರುತ್ತೆ.
ಓಕೆ. ಹಾಂ ಹ್ಞೂ ಕಂಫರ್ಟಬಲ್ ಇತ್ತು ಅಂದರೆ ನೀವು ಪರ್ಚೇಸ್ ಮಾಡಿ.
Yes sir,
okay, ಅದಕ್ಕೆ ತಕ್ಕನಾಗಿ ಶರ್ಟು ಕೊಡ್ತೀರಾ ನೀವು, ಸೂಟಬಲ್ ಶರ್ಟ್ಸ್ ಕೊಡ್ತೀರಾ.
ಹೌದು ಸರ್. ತಕ್ಕನಾಗಿ ಶರ್ಟು, ಮ್ಯಾಚಿಂಗ್ ಶರ್ಟ್ ಕೊಡೋಣ.
ಹಾಂ
ಇದು ಇಲ್ಲಿ ಇದೆಲ್ಲ ಬಂದು ಟ್ವೆಂಟಿ ಏಯ್ಟ್ ಇಂದ ಹಿಡಿದು ಥರ್ಟಿ ಏಯ್ಟ್ವರೆಗೂ ಸೈಜಸ್ ಇದೆ.
ಹ್ಞೂ ಓಕೆ ಸರ್.
ಆಮೇಲೆ ಇನ್ನೂ ದೊಡ್ಡ ಸೈಜ್ ಬೇಕಂದ್ರೆ forty, forty two, forty ಫೋರ್ವರೆಗೂ ಇದೆ sir.
Okay sir.
Yes sir.
ಸರ್ ಇದು
ಸರ್ ಇದು ಬಂದು ಬ್ಯಾಗಿ ಪ್ಯಾಂಟ್ಸು, ಈಗ ಜಾಸ್ತಿ ನಡೀತಾ ಇರೋ ಟ್ರೆಂಡಲ್ಲಿ ಈ ಥರ ಬಂದು ಬ್ಯಾಗಿ ಬರುತ್ತೆ.
okay ಓಕೆ
ಸೈಜಸ್ಸು ಸಿಗುತ್ತೆ sir.
sir, side pocket ಬರುತ್ತೆ ಇದು.
Twenty eight yes sir, twenty ಏಯ್ಟಿಂದ ಹಿಡ್ದು ಥರ್ಟಿ ಏಯ್ಟ್ವರೆಗೂ ಸಿಗುತ್ತೆ.
ಓಕೆ ಓಕೆ, ಇದು ಕಾರ್ಗೋ ಅಲ್ಲ, ಇದು
ಕಾರ್ಗೋ ಇಲ್ಲ ಸರ್, ಇದು ಬಂದು ಬ್ಯಾಗಿ ಪ್ಯಾಂಟು, ಈಗ ಜಾಸ್ತಿ ಟ್ರೆಂಡಿಂಗಲ್ಲಿ ಇದೇ ನಡೀತಾ ಇರೋದು.
ಬ್ಯಾಗಿ ಪ್ಯಾಂಟು. ಓಕೆ.
ಇದು ನೋಡಿ ಸರ್ ಕಲರ್ ಚಾಟ್ಸು,
ಹ್ಞೂ
ಕ್ವಾಲಿಟಿ ನೋಡ್ಕೊಳ್ಳಿ ಸರ್. ಕ್ವಾಲಿಟಿ ಬಂದು ಫುಲ್ ಸ್ಟ್ರೆಚ್ ಇರುತ್ತೆ ಬಟ್ಟೆ, ಏನು ತೊಂದರೆ ಆಗಲ್ಲ, ಆರಾಮಾಗಿ ವಾಶ್ ಮಾಡಿ.
ಹ್ಞೂ
ಕ್ವಾಲಿಟಿ the best ಕೊಡ್ತೀನಿ ಸರ್.
ಸರ್ ಪ್ರೈಸ್ ಏನು ಹೇಳಿದ್ರಿ ಇದು?
ಇದು ಬಂದು ಪ್ರೈಸ್ ಸೆವೆನ್ ಹಂಡ್ರೆಡ್ ಬೀಳುತ್ತೆ. Thousand two hundred M R P ಇದೆ, ಸೆವೆನ್ ಹಂಡ್ರೆಡ್ ರುಪೀಸ್ ಬೀಳುತ್ತೆ.
ಅಂದರೆ ನೀವು ಇಲ್ಲಿ ಹಾಂ ಓಕೆ, ಇಲ್ಲೇನು ಕಲರ್ಸ್ ಇದೆ ಅದಲ್ಲದೆ ಕಲರ್ಸ್ ಇನ್ನೂ ಇದೆ, ತುಂಬ ಇದೆ.
ಹಾಂ ಸರ್, ಎಲ್ಲ ಕಲರ್ಸ್ ತುಂಬ ಇದೆ, ಇನ್ನು ತುಂಬ ಇದೆ ಸರ್.
ಓಕೆ, ಇದು ಬಂದು ಬ್ಯಾಗಿ.
ಸೈಜಸ್ ಬಂದು ಟ್ವೆಂಟಿ ಏಯ್ಟ್ ಇಂದ ಹಿಡ್ದು ಫಾರ್ಟಿ ಸೈಜ್ವರೆಗೂ ಇದೆ.
ಓ ಹೋ ಹೋ, ಹಂಗಾರೆ ದೊಡ್ಡ ಸೈಜು ಪ್ಯಾಂಟ್ ಇಟ್ಟಿದ್ದೀರಾ, Very good.
ಎಸ್ ಸರ್, ದೊಡ್ಡ ಸೈಜು ಇದೆ, big size.
ಹಂಗಾರೆ ನಿಮ್ಮ ಅಂಗಡಿಗೆ ಬಂತು ನಮ್ಮ ಸೈಜಸ್ ಸಿಗುತ್ತೆ Okay okay, Hanumanth Nagar.
Yes sir, hundred percent ಸಿಗುತ್ತೆ sir. ಹಾಂ, ಒಟ್ನಲ್ಲಿ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ನಮ್ಮ ಅಂಗಡಿಗೆ ಬಂದಮೇಲೆ.
Okay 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 right.
Yes sir.
Hanumanth Nagar ಬಂದರೆ ನೀವು ಫಿಫ್ಟಿ ಫೀಟ್ ರೋಡಲ್ಲಿ.
ಹನುಮಂತ ನಗರ ಬಂದು ಫಿಫ್ಟಿ ಫೀಟ್ ರೋಡು,
ಹಾಂ, ಶಾಪ್ ಹೆಸರು ಮಹಾವೀರ್.
ಶಾಪ್ ಹೆಸರು ಬಂದು ಮಹಾವೀರ್ ಮೆನ್ಸ್ ವೇರ್.
ಬಂದರೆ ನಿಮಗೆ ದೊಡ್ಡ ದೊಡ್ಡ ಸೈಜ್ ಪ್ಯಾಂಟು ಸಿಗುತ್ತೆ, ದೊಡ್ಡ ದೊಡ್ಡ ಸೈಜ್ ಸ್ಟಾರ್ಟ್
ಹೌದು ಸರ್, ಎಲ್ಲ ಸಿಗುತ್ತೆ. ಕಿಡ್ಸಿಂದ ಹಿಡ್ದು ದೊಡ್ಡ ಸೈಜ್ವರೆಗೂ ಎಲ್ಲ ಸಿಗುತ್ತೆ ಸರ್.
ಸ್ಟಾರ್ಟ್. ಸರ್ ಇದೆಲ್ಲ ಜೀನ್ಸ್ ಪ್ಯಾಂಟ್ ಅಂತ ತೋರಿಸ್ತಾ ಇದ್ದೀರಾ ಇದು?
Yes sir.
Size price ಏನು ಸ್ಟಾರ್ಟ್ ಸರ್ ಜೀನ್ಸಲ್ಲಿ?
ಸರ್ ಇದು ಬಂದು jeans six hundred rupees, colour charts ಸಿಗುತ್ತೆ.
Okay, ಹಾಂ, ಬರೀ ಆರುನೂರು ರೂಪಾಯಿ ಜೀನ್ಸ್ ಕೊಡ್ತಾ ಇದ್ದೀರಾ?
ಇದು ಬಂದು ಹೌದು ಸರ್, ಟ್ವೆಂಟಿ ಏಯ್ಟಿಂದ ಹಿಡ್ದು ಫಾರ್ಟಿ ಫೋರ್ವರೆಗೂ ಸಿಗುತ್ತೆ sir.
ಹಾಂ, Forty four.
Yes sir, forty ಫೋರ್ವರೆಗೂ ಇದೆ ನಮ್ಮ ಹತ್ರ.
ಓಹೋ Okay okay.
ಇದು ನೋಡ್ಕೊಳ್ಳಿ ಕಲರ್ ರೇಂಜು.
ಅಂಗಡಿ ನಿಮ್ದು ಏನಾಯಿತು ಅಂದರೆ ಒಳಗಡೆ ಆಗಿರೋದ್ರಿಂದ ನಿಮಗೆ customer ಈ ಸೈಜಸ್ ಇಲ್ಲ ಅನ್ಕೊಂಡ್ಬಿಟ್ಟಿರ್ತಾರೆ.
Yes sir, ಸೈಜಸ್ ಇಲ್ಲ ಅನ್ಕೊಂತಾರೆ.
ಹಾಂ, ಈಗ ನೋಡಿ ನಮ್ಮ ವಿಡಿಯೋಯಿಂದ ನೋಡಿಕೊಂಡು forty size forty four forty ಫೋರ್ವರೆಗೂ size ಇದೆ ಅಂತ ಹೇಳ್ತಿದ್ದೆ.
Forty four forty ಫೋರ್ವರೆಗೂ ಇದೆ sir.
ಕಾಟನ್ ಪ್ಯಾಂಟ್ ಸಿಗುತ್ತೆ, track pant ಸಿಗುತ್ತೆ, ಆಮೇಲೆ ಇದು ಎಲ್ಲ ನಿಮಗೆ ದೊಡ್ಡ ಸೈಜ್ ಪ್ಯಾಂಟ್ಗಳು ಸಿಗ್ತದೆ ಅಂತ ಹೇಳ್ತಾ ಇದ್ದಾರೆ.
Yes sir, track pant ಸಿಗುತ್ತೆ, ಎಲ್ಲ ಇದೆ. ಜೀನ್ಸ್ ಇದೆ, ಬ್ಯಾಗಿ ಇದೆ, ಫಾರ್ಮಲ್ ಪ್ಯಾಂಟ್ಸ್ ಇದೆ, ಎಲ್ಲ ಬಿಗ್ ಸೈಜ್ವರೆಗೂ ನಮ್ಮ ಹತ್ರ ಅವೈಲೇಬಲ್ ಇದೆ.
Right right sir. Sir ಇದರಲ್ಲಿ ನಿಮಗೆ ನೋಡಿ ಇದೆಲ್ಲ ನೋಡಿ ಎಷ್ಟು ತುಂಬ ಚೆನ್ನಾಗಿದೆ ಕಲರ್ಸ್ಗಳೆಲ್ಲ. ಇದು ಮತ್ತೆ ಒಂದೊಂದು ನೋಡಿ ಒಂದೊಂದು ಕಲರ್ ನೋಡ್ತಾ ಇದ್ರೆ ನಿಮಗೆ ನೋಡಿ ಇದು ಸರ್ ಇದೆಲ್ಲ ಆರುನೂರು ರೂಪಾಯಿ ಹೇಳಿದ್ದು, Six ಬರೀ ಸಿಕ್ಸ್ ಹಂಡ್ರೆಡ್ ರುಪೀಸ್ ನಿಮಗೆ ತುಂಬ ಚೆನ್ನಾಗಿದೆ ಜೀನ್ಸ್ ಪ್ಯಾಂಟ್ ಸಿಗ್ತದೆ.
Yes sir. Yes sir, six hundred rupees. ನಿಮಗೆ ಯಾವ ಕಲರ್ ಬೇಕು ಆ ಕಲರ್ ಸಿಗುತ್ತೆ,
ಹಾಂ ನೋಡಿ ಸೈಜಸ್ ಸಿಗುತ್ತೆ ಇದು.
ಸೈಜಸ್ಸು ಸಿಗುತ್ತೆ. ಟ್ವೆಂಟಿ ಏಯ್ಟಿಂದ ಹಿಡ್ದು ಫಾರ್ಟಿ ಫೋರ್
ನೋಡಿ ಇದು ರೌಂಡ್ ಪಾಕೆಟ್ ಇದೆ, ಇದು ಕ್ರಾಸ್ ಪಾಕೆಟ್ ಇದೆ ವಿತ್ ಕಾಯಿನ್ ಪಾಕೆಟು. ನೋಡಿ ಇದು ಕ್ರಾಸ್ ಪಾಕೆಟು, ಆಮೇಲೆ ಬ್ಯಾಕಲ್ಲೂ ಅಷ್ಟೇ ತುಂಬ ಡಿಫ್ರೆಂಟ್ ಆಗಿದೆ.
ಬ್ಯಾಕ್ ಪಾಕೆಟ್ ಬರುತ್ತೆ.
ಓಕೆ ಸರ್. ಸರ್ ಇದಲ್ಲದೆ ಏನಾರ jeans?
Yes sir, ಇನ್ನೊಂದಿದೆ ತೋರಿಸ್ತೀನಿ
Okay
sir. Yes sir, ಇದು ಬಂದು premium quality range.
okay, premium quality, right sir.
ಇದು ಬಂದು ನೈನ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
Nine hundred rupees ಆಗುತ್ತೆ. Okay right sir.
Colours ಸಿಗುತ್ತೆ ನಿಮಗೆ.
ಸರ್ ಹಿಂದೆ ತೋರಿ ಸರ್ ಇದು. ಓಕೆ ಓಕೆ, ಹಾಂ
ಹಿಂದ್ಗಡೆ ನೋಡ್ಕೊಳ್ಳಿ.
ಹಾಂ ಚೆನ್ನಾಗಿದೆಯಲ್ಲ ಸರ್ ಇದು ಪ್ಯಾಂಟ್ ಇದು?
ಆಮೇಲೆ Yes sir,
okay okay, ತುಂಬ ಚೆನ್ನಾಗಿದೆ ಪ್ಯಾಂಟ್ ಇದು. ಸರ್ ಇದೆಲ್ಲ ನೈನ್ ಹಂಡ್ರೆಡ್ ರುಪೀಸ್, ಒಂಬೈನೂರು ರೂಪಾಯಿ.
ಎಸ್ ಸರ್, ಒಂಬೈನೂರು ರೂಪಾಯಿ ಇದೆ.
Okay, fixed rate ಇದು.
Thousand five hundred M R P ಇದೆ, ನೈನ್ ಹಂಡ್ರೆಡ್ ರುಪೀಸ್ ಹಾಕ್ಕೊಡ್ತೀನಿ.
ಹ್ಞೂ ಓಕೆ,
ಇದರಲ್ಲೂ ಅಷ್ಟೇ ಟ್ವೆಂಟಿ ಏಯ್ಟಿಂದ ಹಿಡಿದು ಫಾರ್ಟಿ ಫೋರ್ವರೆಗೂ ಸಿಗುತ್ತೆ ಸರ್.
ಫಾರ್ಟಿ ಫೋರ್ವರೆಗೂ ಸಿಗುತ್ತೆ.
ಎಸ್ ಸರ್, ನೋಡ್ಕೊಳ್ಳಿ ಕಲರ್ಸು.
Right sir. ಹಾಂ ನೋಡಿ ಇದು ಸ್ಕ್ರಾಚ್ ಅಂತೀರಾ ಇದಕ್ಕೆ, ಏನಂತೀರಾ?
Scratch pant.
ಇದೆಲ್ಲ ಏನು ಸ್ಕ್ರಾಚ್ ಅಂತೀರಾ ಏನಂತೀರಾ ಇದು?
Yes sir, torn pant, torn jeans.
Torn pant ಅಂತ ಹೇಳ್ತೀರಾ. right Sir. ಇದು ಅಷ್ಟೇ ನೋಡಿ, ಇದು ತುಂಬ ಚೆನ್ನಾಗಿದೆ ಬಟ್ಟೆ.
ಎಸ್ ಸರ್, ಇದು ಅಷ್ಟೇ. ಆಮೇಲೆ ನಿಮಗೆ ಕಲರ್ ಚಾರ್ಟ್ಸು ಸಿಗುತ್ತೆ, ಯಾವ ಕಲರ್ ಬೇಕು ಆ ಕಲರ್ಸ್ ಎಲ್ಲ ಸಿಗುತ್ತೆ.
ಸರ್ ಬ್ಯಾಕ್ ತೋರಿಸಿ ಸರ್, ಹಂಗೇನೆ ಫ್ರಂಟ್ ತೋರಿಸಿ, ಹಂಗೆ ಬ್ಯಾಕ್ ತೋರಿಸಿ ಸರ್.
ಫ್ರಂಟು, ಆಮೇಲೆ ಇದು ಬ್ಯಾಕ್.
ಹಾಂ, ರೈಟ್ ರೈಟ್ ಸರ್. ಇದೆಲ್ಲ ಒಂಬೈನೂರು ರೂಪಾಯಿ ಅಲ್ಲ ಸರ್ ಇದು?
ಎಸ್ ಸರ್, ಒಂಬೈನೂರು ರೂಪಾಯಿ, nine hundred rupees.
ಫಿಕ್ಸೆಡ್ ರೇಟ್ ಹೇಳ್ತಿದ್ದೀರಾ ಇದನ್ನ?
Yes sir. Colours ತುಂಬ ಇದೆ ಸರ್, ನೀವು ನೋಡಿದಷ್ಟು ಕಮ್ಮಿ ಪ್ಯಾಂಟಲ್ಲಿ ಬೆಜ್ಜನ್ ವೆರೈಟಿ ಇದೆ ಸರ್.
ಹಾಂ, ಇದು ನೋಡಿ ಶೇಡೆಡ್ ಪ್ಯಾಂಟ್ ತುಂಬ ಚೆನ್ನಾಗಿದೆ ಇದು. ಹ್ಞೂ ಹ್ಞೂ ಸರ್ ಬ್ಯಾಕ್ ತೋರಿಸಿ ಸರ್ ಇದು.
Yes sir.
ಹ್ಞೂ ಹೇಳಿ ಸರ್. ಓಕೆ ಓಕೆ, ತುಂಬ ಚೆನ್ನಾಗಿದೆಯಲ್ಲ ಸರ್ ಇದು?
Yes sir.
Right, ಇದಂತೂ ಪ್ರೀ ವಾಶ್ ಆಗಿಬಿಟ್ಟಿದೆ ಇದು.
ಇದೆಲ್ಲ ಬಂದು ವಾಶ್ ಆಗಿಬಿಟ್ಟೆ ಬರುತ್ತೆ, ನಿಮಗೆ ಕಲರ್ ಪ್ರಾಬ್ಲಮ್ ಆಗಲ್ಲ, ಶ್ರಿಂಕೇಜ್ ಪ್ರಾಬ್ಲಮ್ ಆಗಲ್ಲ.
ಹಾಂ ಹ್ಞೂ
ಮತ್ತು ಇನ್ನೊಂದು ಇದು ನೋಡಿ, ಫುಲ್ ಸ್ಟ್ರೆಚ್ ಬರುತ್ತೆ pant, full expand.
ಹ್ಞೂ hundred percent pre wash ಆಗಿಬಿಟ್ಟಿದೆ ಅಂತ ಹೇಳ್ತಾ ಇದ್ದೀರಾ ನೀವು.
Yes sir, ವಾಶ್ ಆಗಿಬಿಟ್ಟೆ ಬರುತ್ತೆ ಐಟಮ್ ಎಲ್ಲ, ಏನು ತೊಂದರೆ ಆಗಲ್ಲ ಸರ್.
ಓಕೆ ಓಕೆ ಓಕೆ, ನಮ್ಗೆ ಅವಾಗೇನು ನಮಗೆ ತೊಂದರೆ ಆಗಲ್ಲ.
ನೀವು ಆರಾಮಾಗಿ ಎಷ್ಟೇ ವಾಶ್ ಮಾಡಿ ಏನು ತೊಂದರೆ ಇಲ್ಲ.
Okay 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 right right. ಹ್ಞೂ ಸರ್ ಇದು ಅಷ್ಟೇ ಯಾವಾಗಲೂ ಸಿಗುತ್ತಲ್ಲ ಸರ್ ಇದು?
ಎಸ್ ಸರ್, ಎನಿ ಟೈಮ್ ಸಿಗುತ್ತೆ.
Okay right sir. Sir first T shirt ತೋರಿಸಿದ್ರಿ, ಆಮೇಲೆ ಶರ್ಟು.
Yes sir. Yes sir. T ಶರ್ಟ್ಗೆ ಬಂದ್ವಿ, ಆಮೇಲೆ ಕಾಲರ್ ಟಿ ಶರ್ಟ್ ಬಂದ್ವಿ, ಆಮೇಲೆ ನೈಟ್ ಪ್ಯಾಂಟ್ಸ್ ತೋರಿಸಿದೆ, ಟ್ರ್ಯಾಕ್ ಪ್ಯಾಂಟ್ಸ್ ಆಯಿತು, cotton pant, formal pants, varieties.
ಹ್ಞೂ sir ಇದಲ್ಲದೆ ನೋಡಿ ಇಷ್ಟಿಷ್ಟು collection ಇಟ್ಟಿದ್ದಾರೆ ಇವರು. ಎಲ್ಲ ತೋರ್ಸೋಕ್ಕಾಗಲ್ಲ. ನೀವು ಸ್ಟೋರಿಗೆ ಬಂತು ಅಂದರೆ ನೀವು ಹಾಕೊಂಡು ನೋಡಿ ತಗೊಳ್ಳಿ ನೀವು. ತುಂಬ ಚೆನ್ನಾಗಿರೋ ಪ್ರಿಂಟೆಡ್ ಶರ್ಟ್ ಇರ್ಬೋದು, ಪ್ಲೈನ್ ಶರ್ಟ್ ಇರ್ಬೋದು, ಕಾಟನ್ ಶರ್ಟ್ಸ್ ಇದೆ.
Yes sir. ಕಾಟನ್ ಶರ್ಟ್ಸ್ ಇದೆ, ಸ್ಯಾಟಿನ್ ಶರ್ಟ್ ಇದೆ, ಪಾರ್ಟಿ ವೇರ್ ಶರ್ಟ್ಸ್ ಇದೆ, ಎಲ್ಲ ರೇಂಜ್ ಸಿಗುತ್ತೆ.
ಹ್ಞೂ ಹ್ಞೂ ಸರ್ ಇದೇನು ಸರ್ ಪರ್ಫ್ಯೂಮ್ ಇಟ್ಟಿದ್ದೀರಾ?
ಎಸ್ ಸರ್, ಪರ್ಫ್ಯೂಮ್ಸು ಇದೆ.
ಓ ಪರ್ಫ್ಯೂಮ್, ಓಕೆ. ಪರ್ಫ್ಯೂಮ್ ನಮ್ಗೊಂದು ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದರೆ ಐದು ಸಾವಿರ ರೂಪಾಯಿ ಪರ್ಚೇಸ್ ಮಾಡಿದ್ರೆ ಕಸ್ಟಮರ್ಗೆ.
ಎಸ್ ಸರ್, ಐದು ಸಾವಿರ ಪರ್ಚೇಸ್ ಮಾಡಿದ್ರೆ ಒಂದು ಪರ್ಫ್ಯೂಮ್ ಫ್ರೀ ಕೊಡ್ತೀವಿ.
ಓಕೆ ಓಕೆ ಓಕೆ.
ನಿಮ್ಗೆ ಯಾವ ಬ್ರ್ಯಾಂಡ್ ಬೇಕು ಆ ಬ್ರ್ಯಾಂಡ್ ತೊಗೋಬೋದು.
ಹಾಂ ಹಾಂ
ಬ್ರ್ಯಾಂಡ್ಸಲ್ಲಿ ತುಂಬ ಇದೆ, ಇಲ್ಲಿ ನೋಡ್ಕೊಳ್ಳಿ ಸರ್, ನೋಡ್ಬೋದು ಆರಾಮಾಗೆ.
ಹ್ಞೂ
ಯಾವ್ದು ಬೇಕು ಬೇಕಾದ್ರೆ ಸಿಗುತ್ತೆ. ಸಿ ಕೆ, ಕೋಬ್ರಾ, ಪೋಲೋ,
ಈಗ ನಮಗೆ ಏನು ಅಕಸ್ಮಾತ್ ಎರಡು ಸಾವಿರ ಪರ್ಚೇಸ್ ಆದ್ಮೇಲೆ ಐದು ಸಾವಿರ ರೂಪಾಯಿ ಪರ್ಚೇಸ್ ಮಾಡೋಕ್ಕಾಗಿಲ್ಲ ಅಂದರೆ ನಮಗೆ ನೂರಿಂದ ನೂರೈವತ್ತು ರೂಪಾಯಿದ್ದು ನಿಮಗೆ, ಹೌದಾ, ನೂರು ರೂಪಾಯಿಗೆ ನೀವು ಕೊಡ್ತಿದ್ದೀರಾ.
ಹಾಂ ಹೌದು ತೊಗೋಬೋದು. ಎಸ್ ಸರ್, ಕೊಡ್ತಿದ್ದೀವಿ.
ನೂರು ನೂರ ಇಪ್ಪತ್ತಿರೋದನ್ನ ಒಂದು ಕೊಡ್ತೀರಾ.
ನೂರು ನೂರ ಇಪ್ಪತ್ತು ಕೊಡಿರೋದನ್ನ ನೂರು ರೂಪಾಯಿ ಕೊಡ್ತೀವಿ, ನೂರು ರೂಪಾಯಿ ಕೊಡ್ತೀವಿ.
ಓಕೆ, ನೂರು ರೂಪಾಯಿ ಕೊಟ್ಬಿಡ್ತೀರಾ. ರೈಟ್ ಸರ್, ಅದೇ ನಿಮಗೆ ಒಳ್ಳೆ ಬ್ರ್ಯಾಂಡ್ ಇರೋದಾನೆ.
ಹೌದು ಸರ್,
ಓಕೆ ಓಕೆ, ಎಲ್ಲ ಥರದ್ದು ಇಟ್ಕೊಂಡಿದ್ದೀರಾ ನೀವು. ಓಕೆ ಸರ್. ಸರ್ ಇದು ಅಷ್ಟೇ ಯಾವಾಗಲೂ ಸಿಗುತ್ತೆ ನಿಮಗೆ?
ಸಿಗುತ್ತೆ sir, three sixty five days ಸಿಗುತ್ತೆ ಇದು.
okay Okay sir.